ತಡಿ.
ನೀ ನನ್ನ ಮುದ್ದು ಕಂದ, ಲಾಲಿ ಲಾಲಿ ಲಾಲಿ.
ನೋಡ್ರಿ, ನಮ್ಮ ಅಕ್ಕ ರಂಗೋಲಿ ಹಾಕಾಕತ್ತಾಳ.
ಬಸ್ ಅಲ್ಲವಾ?
ನೋಡ್ರಿ.
ಶಾನೇಕಿ ನಮ್ಮವ್ವ. ಬುಂಗಲ ಬಟ್ಟೆ ಪಟ್ಟ ಪಟ್ಟ ಬುಲೆಟಗಳ
ಅಕ್ಕ ಸ್ನೇಹ, ನೀ ಏನ್ ಮಾಡಾಕತ್ತಿ?
ಲೇ, ನಾ ಜಗ್ಯಾರ ತರ ಕಾಣ್ತೀನಿ.
ಮೆಹಂದಿ.
ಆದ್ರೂ ಚಂದ ಆಗೈತ್ ಬಿಡಕ್ಕ. ನೀ ಚಂದ ಇರ್ಲಿಕ್ಕೂ ನಿನ್ನ ರಂಗೋಲಿ ಚಂದ ಐತ್ಲ, ಸಾಕಷ್ಟೇ.
ಅಕ್ಕ, ನಂದು ಅದು ಡೈಲಾಗ್ ಅಲ್ಲ. ನೀನ್ ರಂಗೋಲಿ ಚಂದ ಇರ್ಲಿಕ್ಕೂ ನೀ ಚಂದ ಅದಿ, ನನಗದು ಸಾಕು.
ಹಾ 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 ಹಾ, ಮನಸ್ಸಿಗೆ ಬಾಳ ಹರ್ಟ್ ಆತು.
ಹರ್ಟ್ ಆಯ್ತು, ಹರ್ಟ್.
ಯಾಕ?
ನೋಡ್ರಿ, ಅಲ್ಲಿ ಇನ್ನೊಂದ್ ಕಡೆ ಹೋಗೊಂಡ್ ಬರ್ರಿ.
ನಾ ಚಂದಿಲ್ಲ ಅಂದ್ರು ಸಹಿಸ್ಕೊಂತಿದ್ ನೀನು.
ಇವ್ ನೋಡ್ರಿ, ಕಾಲಿಗೆ ಹಚ್ಕೊಂಡಾಳ್ರಿ. ನಾನ್ ಕೂಡ ಹಚ್ಕೊಂಡಿದ್ದೇನೆ.
ಮೆಹಂದಿ ಎಲ್ಲಿ ಸಿಕ್ತಾವ?
ಅಕ್ಕ, ಅಕ್ಕ, ಒಬ್ಬ್ಯಾಕ ನೋಡ್ರಿ.
ಇವತ್ತು ಊಟ ಇಲ್ಲ.
ಏನದು?
ಇವ್ರೆ.
ಎದಕ್ ಮಾಡಾತಿ?
ಅಂಟಿಂದ ಯೂಟ್ಯೂಬ್ ಚಾನಲ್ ಐತ್ಲ.
ಹ್ಮ್
ಈಕಿ ನೋಡ್ರಿ, ಚುಟ್ಟಿ ನಾಯಿ ಹಂದಿ ಕೋಣ.
ಎಲ್ಲ ನೀನೆ.
ನೀನೇ ರಿಪೀಟ್.
ರಿಪೀಟ್ ರಾಜ.
ರಿಪೀಟ್ ರಾಣಿ.
ಮಿಕ್ಸ್ ಮಾಡ.
Repeat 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 Raja.
Repeat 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 ಚುಟ್ಟಿ.
ಅಲ್ಲ, ಹಾ ಹಾ, ನಂಗೆ ಗೊತ್ತಾಯ್ತ, ನಾನು ಹಚ್ತೀನಿ.
ನೋ ಕಂಡೈತಾಳವ ಅಂತ ಡಾನ್ಸ್ ಮಾಡ್ತಿ ಅಂತ ಇದ್ರೊಳಗೆ ಮುಖ ತೋರ್ಸಕ್ ಹಂಗ ನೀ
ಹೇ, ಹಂಗೇನಿಲ್ಲಪ್ಪ. ಏ, ತೊಗರಿ ಕೈ ಹಾಕ್ತೀನಿ ಮಾರಾಯ್ತೀನಿ.
ತಿನ್ ನಿನ್ಗೇನ್ ಬ್ಯಾಡ ಅಂದ್ವಾ?
ಈಗಲ್ಲ ಪಪ್ಪ ಇದನ್ ತಂದಾನಲ್ಲ.
ಬಿಲ್ಕುಲ್ ಕಟ್ಟ.
ದೃಷ್ಟಿ ಪಪ್ಪ ಅರ್ಶಿನ ಪುಡಿ ಪ್ಯಾಕೆಟ್ ತಂದಲ್ಲ, ಮಧ್ಯಾಹ್ನದಾಗ ದೊಡ್ಡದು ಎಲ್ಲಿದೆ?
ನೋಡ್ರಿ ಇಲ್ಲಿ. ನೀ ಏನ್ ಮಾಡಾಕತ್ತೀವ?
ಸುಮ್ ಕುಂತೀನಿ.
ಹ್ಮ್ ನಿನ್ ಕೆಲ್ಸ ಏನು ಇಲ್ಲ ಬಿಡು ಮತ್ತ.
ತೆಗದಿಲ್ಲ, ಗಣಪತಿ ಮಾಡೋ ಹೋಗಿದ್ದೆ ಅಲ್ಲಿಲ್ಲ. ಕಲಿಸಿಡ್ತೀನಿ ಈಗ.
ನೋಡ್ರಿ.
ಮ ಏ ನೋಡ್ರಿ, ಇಲ್ಲಿ ನೋಡ್ರಿ, ಮದ್ವೆ ಹುಡುಗಿ ನಮ್ಮ ಅಕ್ರಿ.
ರಿಪೀಟ್ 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 ರಜಾ.
ಕಾಲಿಗೆ ಮೆಹಂದಿ ಎಲ್ಲ ಹಚ್ಕೊಂಡ್ ಬಾರಿ ಓವರ್ ಆಗಿದ್ದು ರೀ ಇವ್ರಿಬ್ರು ರೀ. ಮದ್ವೆ ಹುಡುಗಿ ಯಾರಂತ ಕೇಳ್ಬೇಕ್ರಿ ಈಗ ಎಲ್ಲರೂ ಬಂದವ್ರು.
ಲೇ, ನನ್ನ ತೋರ್ಸ್.
ನಿಂದ್ಯಾರು ತೋರಿಸ್ತಾರ?
ಭಾರಿ ಮಸ್ತ್ ಆಗೈತ್ರಿ. ಆಗ ಬಂದೈತೆ ಅಲ್ಲಿ ವಾತಾವರಣ ನೋಡಿ.
ನಮ್ ಗೆಳತಿಯರೆಲ್ಲರೂ ನೀ ನಮ್ ಸೈಡ್ ಬೇಕಲ್ಲ, ನನ್ ಜೊತೆ ಮಾತಾಡ್ಮಿ ಅಂತ ಮಾತಾಡ್ಬಿಟ್ಟಿದ್ರು.
ಅವಕ್ಕ ಪಟ್ಟ ಪಟ್ಟ.
ನಾನು ಎಲ್ಲ ಬಸ್ಸನ್ನ ಮಿಕ್ಸ್ ಹೊಡಿತೀನಿ. ಅದ್ರಾಗೆ ಮತ್ತೆ ಬೆಂಗಳೂರು ಭಾಷೆ ಸ್ವೀಟಾಗಿ ಅವು ಒಂದು ಮಾತಾಡೋದು.
ನೋಡ್ರಿ ಮೆಹಂದಿ ಹೆಂಗಾಗೈತಿ.
ಎಂತ ಈಗ ಅವು ಭಾರಿ ಚಂದ.
ಅವು ಮತ್ತೆ ಅವು ಬೇರೆ.
ಸಿಂಧು ಒಂದ್ ಐದು ನಿಮಿಷ ಕಟ್ ಮಾಡಿ.
ತಡಿ.
ನಾನು ಎಲ್ಲನೂ ಮಾಡ್ತೀನಿ, ಬಟ್ ಯಾವುದು ಕೈಗೆ.
ನೋಡ್ರಿ, ಇಲ್ಲಿ ಪಲಾವ್ ಮಾಡಾಕ ಎಲ್ಲ ನಾನು ಹೆಚ್ಚಿ ನಮ್ಮ ಅಕ್ಕ ಹೆಚ್ಚಿಟ್ಟಿಲ್ದು ಪಲಾವ್ ಮಾಡಿದ್ರ ಆತು. ಇವತ್ತು ಸಂಜೆಗೆ ಏನು ಅಷ್ಟು ಗದ್ದಲದೊಳಗೆ ಇದಾಗಲ್ಲ, ಹಳದಿ ಕಾರ್ಯಕ್ರಮ ಒಂದು ಮಾಡೋದೈತೆ ಅಂತೇಳಿ ಅಡ್ಗೆ ಮಾಡತ್ತೀನಿ. ಪಲಾವ್ ನೋಡ್ರಿ ಕುದಿಯಾತೈತಿ ಸಣ್ಣಗ ಹುಳಿ ಒಲಿ ಈಗೀಗ ಸ್ವಲ್ಪ ದಿಂಗ್ ದಿಂಗ್ ಹತ್ತಾಕತೈತಿ. ಕಣಮ್ ರತ್ನಕ್ಕೆ ಏನೈತಿ ಇನ್ನೊಂದೆರಡು ಟಮಾಟಿ ಕಮ್ಮಿ ಬಿದ್ದಾವ, ನಾನು ಟಮಾಟಿ ಹೆಚ್ಚಾಕತ್ತಾಳ ನೋಡ್ರಿ. ಗದ್ದಲ್ದ ಗದ್ದಲ ಹೆಂಗೆ ಹೆಂಗೆ ವಿಡೋ ಮಾಡ್ತೀವೋ ಏನು ಮಾಡ್ತೀವೋ ಗೊತ್ತಿಲ್ಲ. ಹೊರಗೆ ಏನೈತಿ ಲಗ್ನ ಅಕ್ಕಿ ಕೊಡಾಕ್ ಬಂದಾರ್ರಿ ಮಂದಿ.
ಶೇಂಗಾದ ಹಾಕಿರಲ್ಲ, ಶೇಂಗಾ ಶೇಂಗಾ ಇದ್ದವಲ್ಲ ಹಾಕು. ಬಟಾಣಿ ಹಾಕು, ಶೇಂಗಾ ಹಾಕು.
ಬಟಾಣಿ ಹಾಕಿನಿ.
ಟಮಾಟಿ ಹೆಚ್ಚಿದ್ದಿಲ್ಲ ಇನ್ನ.
ಹಾ ಅದ ಅಂದೆ ಕಮ್ಮಿ ಹೆಚ್ಚಾಳೆ ಯಾಕ ಅಂತ.
ನಾಲ್ಕು ಇಟ್ಟಿದ್ದು, ನಾಲ್ಕು ಹೆಚ್ಚಿನಿ.
ನಾನು
ನಾ ಇನ್ನ ಹೆಚ್ಚಕ್ಕಿದ್ದೆ ಮತ್ತೆ ಉಳ್ಳಾಗಡ್ಡಿ ಸೌತೆಕಾಯಿ ಅಟ್ಟ ಹೆಚ್ಚಿದ್ದಿನ ಎದ್ದಿನ.
ಈಗಿನ ಹೆಚ್ಚ ಐತನ ಒಳಗ
ಹೆಚ್ಚ ಕೊತ್ತಂಬರಿ ಐತ್ ನೋಡ್ರಿ.
ತಗೊಂಡಿವಿ, ಕೊತ್ತಂಬರಿ ತಗೊಂಡಿವಿ.
ಹೆಚ್ಚ ಏನಿಲ್ಲ
ಅಲ್ಲ ನನಗೆ ಟಮಾಟಿ ಕಮ್ಮಿ ಅನಿಸ್ತಾ ಅದಕ್ಕೆ ಇನ್ನೊಂದೆರಡು ಹೆಚ್ಚ ಅಂದೆ.
ನಿಂಬೆ ಹಣ್ಣು ಅದ ನೋಡ್ರಿ.
ಮುಂಚೆ ನಾ ಹಿಂದಿನ ತಗೋ ಮ್ಯಾಗ ಬೇಕಾದ್ರೆ ಅರ್ಧ ಹೋಳಿ ಹೆಚ್ಚಿ ಕೊಟ್ರ ಇರತ್ನ.
ಅವು ಇಲ್ಲೆಲ್ಲ ಕುರ್ಕೊಂಡ್ ಇಟ್ಟಿದ್ನಲ್ಲ ಒಯ್ದ ನೋಡಾಕ ಅರ್ಬಿ ಕೂಡ.
ಒಲಿ ಎಷ್ಟು ದಿಂಗತ್ತಿದ್ರು ಬೊಗಣಿ ಹತ್ತದ ನೋಡೋದು.
ಈಗ ಹತ್ತಿತ್ತು ಒಲಿ.
ಅಲ್ಲ ಅರ್ಬಿ ಮಾಡೋದು
ಮಾಡಿ ಮಾಡಿ.
ಇದು ನಡಿ ಅಂತ ಹಂಗೆ ಸುಮ್ಮನೆ ವೇಸ್ಟ್. ಅವ ಎದಕ್ಕೆ ಕೊಯ್ ಕೊಯ್ ಅನ್ನಕತ್ತಾನ ಅದು.
ಅವರು ಪಪ್ಪ ಬೇಕಂತಾವ್. ಇವ್ರು ಕೋಳೂರವ್ರಿ, ಇವ್ರು ಹಳೇದಾರು. ಈ ಸಣ್ಣ ಹೆಣ್ಮಳ್ರಿ, ನಾಲ್ಕನೇದಕ್ಕಿ ಗಂಡ್ರಿ. ಮಕ್ಳು ಎರಡು ಗೋವಾದಾಗ ಇರ್ತಾರ್ರಿ ಇವ್ರು. ಹ್ಞೂನ್ರಿ, ಸಣ್ಣ ಹೆಣ್ಮಳ್ರಿ ಅಲ್ಲಿಂತಾಳಲ್ರಿ.
ಇಕ್ಕಿ ನಾಲ್ಕು
ಈ ಹ್ಞೂನ್ರಿ
ಒಂದರ
ಹ್ಞೂನ್ರಿ. ಆ ಹೆಣ್ಮಗಳು ಈಗ ಈಕಿ ಒಂದೇದಕ್ರಿ.
ಅವ್ರು ನೋಡಿಲ್ರಿ, ಅವ್ರು ನೋಡಿಲ್ಲ.
ಈಕಿ ಒಂದೇದಕ್ಕಿ ತಮ್ಮ ಹನುಮಂತು, ಈಕಿ ಒಂದೇದಕ್ಕೆ ಶರಣು, ಈಕಿ ಎರಡನೇದಕ್ಕಿ, ಅಕ್ಕಿ ಮೂರನೇದಕ್ಕಿ, ಈಕಿ ನಾಲ್ಕನೇದಕ್ಕಿ.
ಇಲ್ಲೇ ಇದೆ ನೋಡ್ರಿ.
ನಾಲ್ಕು ಮಂದಿ ನಮ್ಗೆ ಇಲ್ಲಿ ಏನ್ ಬಂದಾರ, ನಾಲ್ಕು ಮಂದಿ ನಾವು ನಾಲ್ಕು ಮಂದಿ ಇಲ್ಲೇ ಇದೀವಿ ನೋಡಿ.
ನಾ ನಾಲ್ಕು ಜನ.
ಈಗ ನಾಲ್ಕು ಮಂದಿ ಮದ್ವಿ ಮಾಡಿ ಈಗ ಏನೈತ್ರಿ, ಮೊಮ್ಮಗಳದ್ ಮಾಡಾಕತ್ತೀವಿ ನೋಡ್ರಿ.
ಆಯ್ತದ ಫೈನಲ್ ಲಗ್ನ ಮಾಡ್ತಾರೆ.
ಏ, ಇನ್ನ ಒಂಬತ್ತು ಮಂದಿ ಅದಾರಿ ಮೊಮ್ಮಕ್ಕಳು.
ಅದ ಒಂಬತ್ತು.
ಇವ ಹತ್ತನೇದ ನೋಡ್ರಿ, ಇವ ಮೊಮ್ಮಗ ಹತ್ತನೇದ ಇವ.
ಕುಂಕುಮ ಹಚ್ಚಕ್ ಹೋಗ ಹಸ್ತಾನ ಹಸ್ತಾನೆ ಓಂಕಾರ.
ಹಾ.
ಹೋಗಾಕತ್ನಪ್ಪ ಹೋಗಾಕತ್ನಪ್ಪ.
ಅದು ಗವರ್ಮೆಂಟ್.
ಲಗ್ನದ ಅಕ್ಕಿ ತಗೊಂಡ್ ಬಂದಿದ್ರು ನೋಡ್ರಿ ಬೇಗ್ರಿ. ನೀನು ಬಂದೇನು? ಗ್ಯಾಪ್ನಾಗ ನುಗ್ಗಿ ಬಿಟ್ಟಾಳ ನೋಡ್ರಿ ಸರ್. ಮುತ್ಯಾರಂತ ತಗೋ, ಅಲ್ಲಿ ನಿಂತಾರ ನೋಡು ಅವ್ರ್ ಚಂದ.
ಹ್ಮ್ ನಗ್ಗಣಕ್ಕಿ ತಗೊಂಡ್ ಬಂದಿದ್ರು ನೋಡ್ರಿ ಮುತ್ಯಾರು.
ಹಾ,
ಆಯ್ತ್ರಿ.
ಕರೆ ಅಂದ್ರ ವಸ್ತಿ ಇರ್ಬೇಕಾಗಿತ್ರಿ ನೀವು.
ಹಾ ಹಾ ರೀ.
ಆ ಮನ್ಯಾಗ ಯಾರು ನಾವು ಸು ಬಂಡಿಗೆರಿ.
ಹೌದ್ರಾ?
ಹಾ, ನಾವೇನು ನಮಗೇನು ಅರೋದಿಲ್ರಿ.
ಹಾ ರೀ.
ಇನ್ನ ಭಾಳ ನಾವು ಹೇಳ್ರಿ, ಗೌಡ ಸೇನಿ ಮಾತ್ರ ನಮ್ಗೆ ಅದು ಗೌಡ ಸೇನಿ ಆತ, ನೀವು ಅಪ್ಪರ ಆತ ಅವ್ರು ಭಾಳ ನಮ್ಗೆ ಅವಾಗ್ಲೂ ಮೊದಲಿಂದನೂ ಬಿಡ್ರಿ.
ಹೌದೌದ್ರಿ.
ಮತ್ತೆ ಈಗ ಹಾ ನೀವು ಮತ್ತೆ ಸಣ್ಣರಿದ್ದಾಗ ಆಟ ನೋಡಿವಿ, ಈಗ ದೊಡ್ಡವರಾಗ್ಯದ ನಾವು, ನೀವು ಆ ಕಡೆ ದೂರ
ಹೌದ್ರಿ.
ಅದೇ ಅದೇ ಅದೇ.
ದೂರ. ಹಾ, ಬರ್ತೀನಿ ಅಮ್ಮ.
ಹಾ ರೀ,
ಹ್ಞೂ ಹ್ಞೂ
ಶರಮ, ಬರ್ತೀನಿ.
ಓರಿ.
ಹಾ,
ಬರ್ರಿ ಬರ್ರಿ.
ಬರೋಗ ಅಲ್ಲಿ ಮುಂಜಾನೆ ಅಲ್ಲ, ಮುಂಜಾನೆ ಗಾಡಿ ಎಷ್ಟೊತ್ತಿಗೆ ಕಳಿಸ್ತಾರನ್ನ ನಮ್ಗೆ ಫೋನ್ ಹಚ್ಚನ್ರಿ ಅವ್ರಿಗೆ.
ಎಂಟೂವರೆ ಅಂದ್ರೆ ನೀವು ಅಲ್ಲಿ ಬಿಡ್ರಿ, ಯಾಕಂದ್ರೆ ಎಲ್ಲ
ನಾವ್ ಎಂಟೂವರೆ ಅಲ್ಲಿ ಇರ್ಬೇಕಾದ್ರೆ ನೀವು ಏಳು
ಗಾಡಿ ಏಳಕ್ಕೆ ಕಳಿಸ್ತೀನಿ, ನೀನು ಏಳಕ್ಕೆ ಬ್ರಷರ ನೀ ಏನು ಮತ್ತೆ ನಿಂಗೆ ಕಾರಣ ಮಾಡೋದು ಯಾರು ಅವ್ರ ಹೊಸ
ಬರ್ತೈತಿಲ್ಲ.
ಬರ್ತಾರ ನೋಡ್ರಿ ಫ್ರೆಂಡ್ಸ್. ನಾ ಒಳಗ್ ಹೋಗ್ತೀನ್ರಿ, ಪಲಾವ್ ಮಾಡ್ಬೇಕು.
ಮತ್ತೆ ಅಕ್ಕಿ ನುಸಿಯಾಗ್ಯಾವ ಅಂತ ಸರ್, ಏನು ಮಾಡೋದಿಲ್ಲ. ನೀರ್ ಅನ್ನ ಹಾಕಿ ಹೇಳಕ್ನದ ಇವು ಎಲ್ಲಿ?
ಅಷ್ಟೊಂದಿಲ್ಲ ಅದೇ ನಾಳೆ ಕಲರ್ ಬಾರ್ಡ್ರ್ ಐತಿ ಇಷ್ಟ ಒಂದ ಇಂಚ.
ಅಲ್ಲೇ ಅಲ್ಲೇ ಇದ್ದು ಹಳದಿ ಕಲರ್.
ನಮ್ ಶಾಂತಮ್ಮ ಪಲಾವ್ ಮಾಡಕ್ ಕೂತಾಳ ನೋಡ್ರಿ.
ಹಾ ಬಂದೆ.
ಏನ್ ಪಲಾವ್ ಮಾಡತ್ತಿ?
ಒಲೆ ಬೊಗಣಿ ಅಲ್ಲಿ
ಬೋಗಣಿಗ್ ರೆಸ್ಟ್ ಕೊಟ್ಟಾಳ್ರಿ ಸದ್ಯಕ್ಕ.
ಬಿಡು.
ಪಲಾವ್ ಬೋಗಣಿ ರೆಸ್ಟ್ ಮಾಡತೈತಿ.
ಹಾಕೋರ
ಏನ್ರಿ?
ಮತ್ ನಾ ಅದಕ್ಕೆ ಹೇಳಿದ್ನಲ್ಲ ಹಸನ್ ಮಾಡಿ ಹಾಕ್ಬೇಕಂತೇಳಿ.
ಅಯ್ಯೋ, ಇದ್ರಾಗ ಹೇಳ್ಬೇಕು ಅನ್ನೋದನ್ನ.
ನಾ ಅದಕ್ಕೆ ಹಸನ್ ನಾ ಮೊನ್ನೆ ಒಂದ್ ದಿನ ಮಾಡೇನಲ್ಲ, ಗೊತ್ತ ನನಗ.
ಹ್ಞೂ.
ಇಲ್ಲ ಓಯವ್ವ, ಹಸನ್ ಮಾಡಿ ಹಾಕ್ತಿತ್ತು ನಾವು.
ಅಯ್ಯಯ್ಯೋ,
ಅಕ್ಕನ್ ಮದ್ವಿ ಮಾಡ್ಲಿ, ಆಮೇಲೆ ಅಕ್ಕಂದು ಮದ್ವಿ ಮಾಡೋಣ. ಅಕ್ಕನ್ನ ಗಂಡನ ಮನಿಗ್ ಕಳ್ಸಮ್ಮ. ಹಾ
ಬರ್ತಾರ ಊಟ ಮಾಡ್ಬಿಡು. ರಾತ್ರಿ ಎಲ್ಲ ಫಂಕ್ಷನ್ ಐತಿ, ಸದ್ಯಕ್ ಬಾ.
ಹಾ, ಹಿಂದಕ್ಕೆ ಹೋಗು.
ಇದಕ್ಕ ಬರಂಗಿಲ್ಲ ತಂದ ಇಷ್ಟ.
ನೀ ನನ್ನ ಮುದ್ದು ಕಂದ ಲಾಲಿ ಲಾಲಿ ಲಾಲಿ, ನೀ ನನ್ನ ಚಿನ್ನದ ಮುದ್ದು ಲಾಲಿ ಲಾಲಿ ಲಾಲಿ. ಅವೊಂದ್ ಏನಾರ ಮಾಡಾಗ ಯಾರ ತಮ್ಮ ಇವ್ರು ಅವ್ರ ತಮ್ಮನವ
ಇದೇ ಮಾಡಿ ಎಲ್ಲ ಬಿ
ಹಾ.
ಅವಿ, ಇವ್ರಿಗೆ ಒಂದ್ ಗಂಗಳದಾಗ ಹಾಕಿ ಕೊಟ್ಬಿಡು ಇವ್ರಿಗೆ.
ಏ ಮೊದಲು ಮಾತಾಡೋದು ಮುಗಿಸ್ಲಿ.
ಆಯ್ ಮಾತಾಡೋದು ಮುಗಿಸ್ ಫಸ್ಟ್.
ಸೃಷ್ಟಿ ಅದ್ ಮಾಡತಂಗಿ ಬಡ ಬಡ ಉಂಡ್ಬಿಡು ಬಾ. ನೋಡ್ರಿ ಮನ್ಯಾಗ ಏನೈತಿ ಅಂದ್ರ ಹ್ಞೂ ಅದೇ ಅಂತೀನಿ, ಇವ್ರಿಗೆ ಹಾಕಿ ಕೊಟ್ಬಿಡ್ರಿ ಒಂದ್ ಪತ್ರೊಳಗೆ ಉಣ್ತಿರಿಲ್ಲ ಅವಿ. ಆ ಹ್ಞೂ ಹೋಗ್ ಹಾಕಿ ಕೊಟ್ಬಿಡು, ಇವ್ರಿಗೆ ಕರ್ದ ಕೊಟ್ಬಿಡು. ಯಾಕಂದ್ರ ಈ ಹುಡುಗರಿಗೆ ಎಲ್ಲ ಊಟ ಮಾಡ್ಸ್ಬೇಕು ನೋಡ್ರಿ.
ನನ್ನ ಊಟ ಆಯ್ತು, ನನ್ನ ಊಟ ಆಯ್ತು.
ಆ ಹ್ಞೂ ಊಟ ಆತಾ? ಗುಡ್. ಹಿಂಗ್ ಉಂಡು ಬಿಡ್ಬೇಕು ಬಡ ಬಡ.
ಬಾ ಸೃಷ್ಟಿ.
ಹ್ಞೂ ಹೋಗವಿ, ಅವ್ರನ್ನ ಕರ್ಕೊಂಡು ಕಾಕ ಬಂದಂದ್ರ ರೆಡಿ ಮಾಡ್ಬಿಡ್ತಾರ ನೋಡ್ರಿ.
ನನ್ನ ಶನಿ ಯಾರಿಲ್ಲ. ಹಾಯ್ ಮಾಡ್ಬಿಡಿ.
ಈಗ ಕನಸಿದ್ದಿಲ್ಲ ಮನಸ್ಸಿದ್ದಿಲ್ಲ, ಕೋಳೂರ್ಲಿಂದ ನಾವು ಇವತ್ತ ಹಳದಿ ಶಾಸ್ತ್ರ ನಾಲ್ಕೂವರೆ ಐದು ಅನ್ನೋದ್ರಾಗ ಮಾಡ್ಬಿಡ್ರಿ, ಹೊರಗೆ ತಂಡಿರ್ತಂತ ಎಲ್ಲ ಮಾತಾಡ್ಕೊಂಡಿದ್ವಿ. ನಮ್ಮ ಕೋಳೂರು ಹಳೆಯ ಮಾಂತೇಶ್ ಅಂತೇಳಿ ಮಹೇಶರ್ ತಮ್ಮ ಸರುಣ್ ಮೈದ್ನ. ನಾನು ಅವೆಲ್ಲ ಲಗ್ನದ್ದು ಡೆಕೋರೇಷನ್ ಅದಿಲ್ಲವಿ, ಡೆಕೋರೇಷನ್ ಅನ್ಬೇಕಿಲ್ಲ, ಲಗ್ನದ್ದು ಡೆಕೋರೇಷನ್ ಮಾಡಂತ ಅದಾನ್ರಿ.
ಡೆಕೋರೇಷನ್.
ಎಲ್ಲಾರು ಕೆಲವು ಬೇರೆ ನೋಡಿರಿ. ನಾನೆಲ್ಲಾರು ತರ್ತೀನಿ, ನೀವೇನು ಮಾಡಬ್ಯಾಡ್ರಿ, ನಾ ಲೇಟ್ ಆದ್ರೂ ಚಿಂತಿಲ್ಲ ಬರ್ತೀನಿ ಅಂತೇಳಿ ನಮ್ಮ ಹಳೆಯ ಹೇಳಿದನ್ರಿ. ಈಗೆಲ್ಲ ಸಾಮಾನ್ ತಗೊಂಬಂದನ. ಎಲ್ಲರೂ ಹಳದಿ ಶಾಸ್ತ್ರಕ್ಕ ಉಟ್ಕೊಂಡು ತೊಟ್ಕೊಂಡು ಇಟ್ಕೊಂಡು ರೆಡಿ ಆಗ್ಯಾರ. ಎಲ್ಲರೂ ನಾವು ಅರಿಶಿನ ಶಾಸ್ತ್ರನ ಮಜಾಲಿಂದ ಎಂಜಾಯ್ಲಿಂದ ಮಜೆ ಮಾಡೋಣ ಬರ್ರಿ. ಮಾಡ್ತಾರಂತೇಳಿ ಪಾನಿಪುರಿ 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 ಪಾನಿಪುರಿ
ಆರಾಮದಿರ್ಲ? ಏ ನಮ್ ರತ್ನ ಮಿಂಚಿಂಗ್ ನೋಡ್ರಿ. ಹಾ ಹಾ ರತ್ನಂದೇ ಸದ್ಯಕ್ ಹವಾ.
ಪಾನಿಪುರಿ ರೀ, ಪಾನಿಪುರಿ ರೀ.
ಹಾ ಹಾ ಅಯ್ಯ ಶಾರಮ್ಮ.
ಏ ರತ್ನ, ಅಯ್ಯೋ, ನಮ್ ರತ್ನನ ನಾನು ಹಿಡಿಬೇಕಂದ್ರ ನೋಡ್ರಿ. ಇನ್ಯಾಗ ಬಂದಿ ಅಂತ ಮಿಕ್ಕಿ ಗಂಡನ್ ಕೂಡ ನೀನು ನಾಗೂರು ಲಗ್ನಕ್ಕೆ ಬಂದಿದ್ರಲ್ಲ,
ಹಾಂ ಹಾಂ ಬಂದಿದ್ನ ಬಂದಿದ್ನ.
ಶಿವಣ್ಣವ್ರು ಬಂದ್ರನ ಈಗ?
ಬಂದ್ರು, ಅವರೇ ಕರ್ಕೊಂಡ್ ಬಂದಾರ ಈಗ.
ದೀಪಕ್ಕ ಹೌದನ?
ಹ್ಮ್ ಆಯ್ ನೋಡ್ರಿ ನಮ್ ರತ್ನ ಆಂಟಿ ನೋಡಿದ್ರಲ್ಲ.
ನೋಡ್ರಿ ಈ ಕಡೆ ಒಂದ್ ಈ ಕಡೆ ಒಂದ್ ಚಾನಲ್ ಚಾಲು ಐತ್ರಿ. ಕಾಂಪಿಟೇಷನ್ ಮ್ಯಾಗ ಕಾಂಪಿಟೇಷನ್ ಐತಿ ಸದ್ಯಕ್ ನಮ್ಮ ಮನ್ಯಾಗ. ಏ ಪಿಲ್ಲೆ ಬಾರೋ ಮಾಮ, ಈ ಕಡೆ ನೋಡು.
ಇಲ್ಲಿ ಈ ಕಡೆ ಆ ಕಡೆ ಕೊಡ್ಲಿ.
ನಮ್ ನಮ್ ಮಾಮ ಈ ಕಡೆ ಈ ಕಡೆ ಈ ಕಡೆ. ಹಾ ನಮ್ಮ ಅವನು ದೊಡ್ಡವನ್ ಮಗ ನೋಡ್ರಿ ಇವ್ರು. ದೊಡ್ಡವನ್ ಮಗ ಇಲ್ಲ, ಇನ್ ಸಣ್ಣವನ್ ಮಗ, ಚಿಗವನ್ ಮಗ.
ಹಾಂ ಹಾಂ ದೊಡ್ಡ ಚಿಕ್ಕವನ ಮಗ.
ನಮ್ಮ ಅವನ ಚಿಗವನ್ ಮಗ ನೋಡ್ರಿ ಈ ಮಾಮ. ಈಕಿ ನಮ್ ದೊಡ್ಡ ಅಕ್ರಿ.
ಆರಾಮ ಯಾಕ?
ಏ ಪಿಲ್ಲು ಬಾ ಅಪ್ಪು. ಪಿಲ್ಲುಗ ಈಗ ಊಟ ಮಾಡಿಸ್ಬಿಡ್ತೀನಿ ರೀ ಹುಡುಗರಿಗೆ ಅಷ್ಟ್ರಿಗೆ. ನೀನು ಉಂಡು ಆತ
ಉಣ್ ಉಂಡಾಯ್ತು.
ಮಾಡ್ಯಾರ.
ಬಾ ಬಾಬಾ, ಏನ್ ಫಾಸ್ಟವ.
ನೀರ್ ಕೊಡ್ಲೇನು?
ಏ ಪಿಲ್ಯ,
ನೀರು ಹಾಕು.
ಏ ಪಿಲ್ಲು,
ಎಲ್ಲಿಗೆ
ಪಿಲ್ಯ.
ಎಲ್ಲರೂ ಉಣ್ಣಕತ್ತಾರಿ ಸದ್ಯಕ್ಕ. ಮತ್ತೆ ನಿದ್ದೆ ಬಂತಂದ್ರ ಮತ್ತೆ ಇದಾಗುತ್ತ. ಪಟ ಪಟ ಉಂಡ್ರ ಕಾರ್ಯಕ್ರಮಕ್ಕೆ ಮಾಡಕ್ ತಯಾರಾಗುತ್ತಿಲ್ಲ ಈಗ. ಆಯ್ತು, ಮದ್ವಿ ಮಾಡ್ಬೇಕಿಲ್ಲ ಇವತ್ತು ಅರ್ಶಿನ ಹಚ್ಚನು. ಆರಾಮ ಆಸಿವು?
ಆರಾಮ ದೀಪಪ್ಪ.
ಏ ನಿಮ್ಮ ಅಪ್ಪನ ಬಾಯಿ ಎಟ್ಟಾಗಲಾತ್ ನೋಡಿ ಅವ್ವ.
ಸುಂದ್ರಿ ಸುಂದ್ರಿ.
ಅಯ್ಯ. ಹ್ಮ್.
ಏನ್ ಹೇಳಪ್ಪ?
ಅವ್ರ ಅಪ್ಪರಿದ್ರಿಗೆ ಹಂಗ ಅನ್ಬೇಡ, ಬಾಳ್ ಮಂದಿ ಅಕ್ಕಾರ ನೋಡಿ ಈಗ.
ಮತ್ತಾಕಿ ಸುಂದ್ರಿನಾಕಿ.
ನೀ ಹಂಗೆಲ್ಲ ಅಂದೆ ಅಂದ್ರ ನೋಡವ್ರು ಬಾಳ್ ಮಂದಿ ಹುಡುಗರು ಹೆಂಗ ಗಡ್ಡ ಪಡ್ಡ ಬಿಟ್ಟಾರ. ಹೆಣ್ಣು ಬಾಳ ಅದಾವು ನೋಡು, ಹುಷಾರ್ ನೀನು.
ಏ ಆ ಕಡೆ ಅಲ್ಲಿ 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 ಅಲ್ಲಿ.
ಈಗ ಈ ಕಡೆ ತಬ್ಬ್ಯಾರ ನೋಡ, ಅಗಳ ಇದನ್ ಮಾಡ್ತಾರಂತ ಇಲ್ಲದವನ.
ಡೆಕೋರ್.
ಬರ್ರಿ.
ಬರ್ರಿ
ಬರ್ರಿ ಬಾ ಶಿವು. ಏ, ಮಾರಿ ತಕೊಂಬ, ಊಟ ಮಾಡ್ಬಿಡಕಂತ.
ಆ ಊಟನ ಮಾಡ್ಬಿಡ್ರಿ.
ಆ? ಅಲ್ಲ, ದೀಪು ಎಲ್ಲಿದಾನಂತ?
ಆಗ ಮುದ್ದೆ ಹಿಂದ ಅದೇನಂತಂದಿದ್ದ. ನಮಸ್ತೆ.
ಬಾ ಶಿವು, ಕೈ ತಕೊಂಬ.
ಏ ಮಹೇಶ, ನೀನು ಹೋಗೇ ಬಿಡ್ರಿ.
ಆಟತಿ ಬಂದಂದ್ರ ಏನೋ ಮಲ್ನಾಡ್ ಬಂದಿಲ್ ಬಾ, ಮಲ್ನಾಡ್ ಹೇಳು.
ಈ ಮೊದಲ ಊಟ ಮಾಡೋದು ಮಾಡೇ ಬಿಡ್ರಿ.
ಹಾಯ್ ಮಾಡ್ಕ.
ಏ ಹೋಗಿ ನೀವು.
ಅಣ್ಣ ಹಾಯ್ ಮಾಡ.
ಊಟ ಮಾಡಿ ಮೊದಲು ಯಾವಾಗ ಬಿಡ್ರಿ ಯಾವಾಗ.
ಹೇ ಸುಮ್ಮಂಟಿವು ಅಪ್ಪ ಬಾ.
ಇಲ್ಲಿ ಹೋಗಿ, ಇಲ್ಲಿ ಇಲ್ಲಿ ಹೋಗಿ.
ಯಾರದಿರಿ ಒಳಗಡೆ?
ಊಟ ಮಾಡಮ್ ಬರ್ರಿ ಎಲ್ರು.
ಇದು ಕಿಟಿ ಪಾರ್ಟಿ ನಮ್ದು ಇಲ್ಲಕ್ಕ. ನಾ ಬ್ಯಾರೆ ಕೇಳ್ತಾ ಮಾಡೋದು ಬಹಳ ಆಸೆ ಐತಿ ನಮ್ಗೆ.
ಏ ಡಶಿ ಈ ಕಡೆ ಹೊಳ ಆಗೋದಿಲ್ಲ, ಏನ್ ಮಾಡ್ಕೋತಿ? ನಮ್ ಚುಟ್ಟ ಅಕ್ಕ ನೋಡಿ.
ಹೆಂಗ?
ಮಮ್ಮಿನೂ ಬಾ ಅನ್ಬೇಕಿಲ್ಲ.
ಚುಟ್ಟಕ್ಕ ಚುಟ್ಟಕ್ಕ ಸ್ಮೈಲ್. ಮಂಗ್ಯಾನ್ ಸೇವಕ್ಕದ ಮುಖ.
ನಾಚಿಕೆ ಇವಳಿಗೆ ನಾಚಿಕೆ. ಹಂಗ ಸುಮ್ಮ.
ಬಸಮ್ಮಕ್ಕವು.
ಅಕ್ಕಿಗೂ ನಾಚಿಕೆ ಬರ್ತದ.
ಸ್ನ್ಯಾಪ್ ಒಳಗೆ ಮಾಡಾಕತ್ತೀನಿ.
ಅಕ್ಕ ಈ ಅಕ್ಕ ಹೆಸರೇನು?
ಏ
ಸಹನಾ.
ಯಾರ?
ಈ ಅಕ್ಕ ನಿಮ್ಮ ಫ್ರೆಂಡಾ? ಈ ಅಕ್ಕ ನಿಮ್ಮ ಫ್ರೆಂಡಾ?
ನನಗ ಕಾವ್ಯ ಅಕ್ಕ, ಕಾವ್ಯ ಅಕ್ಕ.
ನನ್ನ ಹೆಸರು ಎಲ್ಲ ಜಲ್ದಿ
ಎಲ್ಲರಿಗೂ ಗೊತ್ತ ನಿನ್ನ ಹೆಸರು.
ಸೃಷ್ಟಿ ಅಕ್ಕ, ಬಸಮ್ಮಕ್ಕ, ಕಾವ್ಯ ಅಕ್ಕ, ಸುವಿ ಅಕ್ಕ, ಸುವಿ ಅಕ್ಕ.
ಇನ್ನ ಯಾರ ಹೆಸರು?
ಸುವಿ, ಸಾನಿ.
ಆ, ಇದು ಅಕ್ಕ ಮೆಂಟ್ಲ ಲೂಸ.
ಮೆಂಟಲ್ಲ, ಮೆಂಟಲ್ ಲೂಸ್.
ಏ ಅಕ್ಕ, ಮೆಂಟಲ್ ಹಿಂದಿಟ್ಟ.
ಯಾರ್ ನನಗ? ಯಾರಿಗೆ ಕೀಟ?
ಹ್ಮ್.
ಮತ್ತೆ ಯಾರಿಗೇನಿಟ್ಟ?
ಈ ಅಕ್ಕ ಲೂಸ್ ಅಕ್ಕ. ಅಕ್ಕ ಲೂಸ್ ಇಟ್ಟ ಅಕ್ಕ. ಇದು ಸುವಿ ಅಕ್ಕ.
ನಿನ್ನ ಹೆಸರು ಭಾಳ ಚಂದ ಐತಿ.
ಏನ್?
ಸೈಕೋ.
ಸೈಕೋ.
ನೀ ಸೈಕೋ.
ಅಂದ್ರ?
ಹುಚ್ಚಿ.
ನಿನ್ನ ಸೈಕೋ ತಟ್ಟ ಸುವಿ ಅಕ್ಕಗ ಮೆಂಟಲ್ ತಟ್ಟ.
ಆಯಿ, ಏನ್ ಮಾಡಕತ್ತೀನಿ?
ಏನೋ ಬೇಕು ಅಕ್ಕ ಅದಲ್ಲ.
ಫೋಟೋ ನೋಡಕತ್ತೀನಿ ನಿನ್ನ ಕಾರ್ಯಕ್ರಮ.
ನೀನ್ ಏ, ನಾ ಪಿಲ್ಲೇನೆ ಮಾಡಿದ್ದೆ.
ಸಾಕ್ ಸಾಕು.
ಏ, ನಿನ್ನೆ ತಗೋಬೇಕ.
ಸಾಕು ಯವ್ವ.
ಮದುಮಗಳೇ.
ಅಕ್ಕ, ಎದುರು ತಕೋರಿ ಎಲ್ಲರೂ.
ನಮ್ಮ ಮೊಮ್ಮಗಳಿಲ್ಲ?
ಏ ಸೃಷ್ಟಿ ಅಕ್ಕ.
ಏ ಹಟ್ಪುಟ್.
ಏ ಸೃಷ್ಟಿ ಅಕ್ಕ, ಎಲ್ಲಕ್ಕಿಂತ ಈಕಿಂದ ಬ್ಯೂಟಿಫುಲ್ ಹೆಸರು.
ಇಲ್ಲೋ ಬೇಕು ನಾಯಿ ಐತಿ, ಇಲ್ಲೋ ಬೇಕು ಹಂದಿ ಐತಿ.
ನಾಯಿ ಹಂದಿ ಐತೆ ಕರೆ ಅಕ್ಕ ನೋಡಿ ನಿಮಗೆ.
ಅದ್ ನಾಯಿ, ಇದು ಹಂದಿ.
ಆಕಾಶ ಇನ್ನ ಹಾಕ್ಸಮ್ರಿ.
Kick.